ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಅಥಣಿ ಮಾರ್ಗವಾಗಿ ಸಪ್ತಸಾಗರಕ್ಕೆ ಹೋಗ್ತಾ ಇದ್ದ ಕರ್ನಾಟಕ ವಾಯುವ್ಯ ರಸ್ತೆ ಸಾರಿಗೆ ಬಸ್ ಬ್ರೇಕ್ ಫೇಲ್ ಆಗಿತ್ತು. ಚಾಲಕನ ಸಮಯ ಪ್ರಜ್ಞೆಯಿಂದ ಸುಮಾರು ಮೂವತ್ತ ಆರು ಜನ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅಥಣಿ ಸಾರಿಗೆ ನಿಗಮದ ಬಸ್ ಇಂದು ಮಧ್ಯಾಹ್ನ ಸಪ್ತಸಾಗರ ಗ್ರಾಮಕ್ಕೆ ಹೋಗುವ ರಸ್ತೆ ಮಾರ್ಗದ ಮಧ್ಯದಲ್ಲಿ ಹಳ್ಯಾಳ ಗ್ರಾಮದ ಬಳಿ ಈ ಅವಘಡ ಸಂಭವಿಸಿದ್ದು, ಇದ್ದಕ್ಕಿದ್ದಂತೆಯೇ ಬಸ್ ಬ್ರೇಕ್ ಫೇಲ್ ಆದದನ್ನ ಗಮನಿಸಿದ ಚಾಲಕ ವೇಗದ ಬಸ್ಸನ್ನ ರಸ್ತೆ ಬದಿಯಲ್ಲಿ ಇರುವ ತಿಪ್ಪಿಯ ಮೇಲೆ ಬಸ್ ಹಾಯಿಸಿ ಅಡ್ಡಲಾಗಿ ಇದ್ದ ತೆಂಗಿನ ಮರಕ್ಕೆ ತಾಗಿದ ಬಸ್ ಪಲ್ಟಿಯಾಗಿದೆ, ಸುರಕ್ಷಿ ಸುರಕ್ಷಿತವಾಗಿ ನಿಂತಿದೆ. ಬಸ್ನಲ್ಲಿ ಇದ್ದ ಸುಮಾರು ಮೂವತ್ತ ಆರು ಜನ ಪ್ರಯಾಣಿಸ್ತಾ ಇದ್ರು ಅಂತ ತಿಳಿದು ಬಂದಿದೆ. ಅವಘಡ ತಪ್ಪಿಸಿದ ಚಾಲಕನಿಗೆ ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.